ಸ್ವಾಗತ ಇದೀಗ ಹೆಡ್ಲೈನ್ ರಸ್ತೆ ಇಕ್ಕಿ ಅಪಾಯಕಾರಿ ಮರಗಳನ್ನು ಕಟಾವು ಮಾಡುತ್ತಿರುವ ಅರಣ್ಯ ಇಲಾಖೆ ಬೆಂಗಳೂರಿನಲ್ಲಿರುವ ಕ್ಷೇತ್ರದ ಜನರ ಹಿಂದೆ ನಾನಿದ್ದೇನೆ ಶಾಸಕ ಭೀಮಣ್ಣ ನಾಯ್ಕ್ ಹಿರಿಯ ಆಯುರ್ವೇದಿಕ್ ವೈದ್ಯ ಡಾಕ್ಟರ್ ಅರವಿಂದ್ ಪಟವರ್ಧನ್ ಇನ್ನಿಲ್ಲ ತಂದೆ ತಾಯಿ ಸೇವೆಯೇ ನಿಜವಾದ ದೇವರ ಸೇವೆ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ನಿರ್ಲಕ್ಷ್ಯತನ ತೋರಿದ ಬಸ್ ಚಾಲಕ ತೆಕ್ಕಿನ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಿಗೆ ದೂರು ನೀಡಿದ ಸಾರ್ವಜನಿಕರು ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ಭೇಟಿ ನೀಡಿದ ಹುಕ್ಕೇರಿ ಮಠದ ಶ್ರೀಗಳು ನಗರಸಭೆಯಿಂದ ಬರದಿಂದ ಸಾಗಿರುವ ಚಾಕ್ವೆಲ್ ಸ್ವಚ್ಛಗೊಳಿಸುವ ಕಾರ್ಯ ಬಸ್ ಚಾಲಕ ತೆಗ್ಗಿನ್ ಎಂಬುವರು ಅತ್ಯಂತ ನಿರ್ಲಕ್ಷ್ಯತನದಿಂದ ಬಸ್ ಚಲಾಯಿಸುವ ಮೂಲಕ ಪಾದಚಾರಿ ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ಭಯ ಬೀಳುವಂತೆ ಮಾಡುತ್ತಿದ್ದಾರೆ ಇವರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಸಾರ್ವಜನಿಕವಾಗಿ ಡಿಪೋ ವ್ಯವಸ್ಥಾಪಕರಿಗೆ ದೂರು ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯ ಫಹದ್ ಖಾನ್ ರಾಜ್ಯ ಆಶ್ರಯ ಪರಿಷತ್ ಜಿಲ್ಲಾಧ್ಯಕ್ಷ ಅಬ್ದುಲ್ ಬಾರಿ ಉಪಾಧ್ಯಕ್ಷ ಕಿರಣ್ ಮುರುಡೇಶ್ವರ್ ಇತರರು ಉಪಸ್ಥಿತರಿದ್ದರು ಮೊನ್ನೆನ ಹಾಗೆ ಮಾಡಿದ್ದಾರೆ ಟೀಚರ್ಸ್ ಬೆಳೆದಿದೆ ಅವ್ರು ಸ್ಕೂಲಿಗೆ ಹೋಗೋದಿರ್ತಾರೆ ಅಂತ ಟೀಚರ್ಸ್ ಬಿಟ್ಟಿದ್ದಾರೆ ಇಲ್ಲಿ ಅಟ್ಯಾಕ್ ಇದಾರೆ ಅವ್ರು ಗಾಡಿ ಟೀಚರ್ ಬಿಟ್ಟು ಬಂದಿದ್ದಾರೆ ಅಂತ ಅದೇ ಈಗ ಮುಂದೆ ಹೋಗಿ ಬಿಡು ಮತ್ತೆ ಡಿಪಾರ್ಟ್ಮೆಂಟ್ ಫೋಟೋದಲ್ಲಿ ಅವ್ರ ಇದು ಕಾಣ್ತಾ ನೋಡಿ ಮುಖ ಕಾಣ್ತಾ ಇದ್ರಿ ಚೆಕ್ಕಿ ಬಳಿಕ

ರಾಜ್ಯ ಆಶ್ರಯ ಪರಿಷತ್ ಅಧ್ಯಕ್ಷರು ಗ್ಯಾಲೆಂಡರ್ ಅನುಷ್ಠಾನ ಕಮಿಟಿ ಉಪಾಧ್ಯಕ್ಷರು ಕಾರ್ಯದರ್ಶಿ ಎಸ್ ಎಸ್ ಡಿ ಎಂ ಸಿ ಪ್ರೆಸಿಡೆಂಟು ಡ್ರೈವರ್ಸ್ ಜಿಲ್ಲಾಧ್ಯಕ್ಷರು ಎಲ್ಲ ಬಂದ್ರು ಅವನ್ಸಲ್ ಆಗಿ ಅವ್ರನ್ನ ಆ ಕೊಟ್ಟಿದ್ರು ಅವ್ರು ಬೇರೆ ತೆಗಿರಿ ನಾಳೆ ತೆಗಿರೋದು ಫಸ್ಟ್ ಒಪ್ಪ ತೆಗಿರೋದು ಚೇಂಜ್ ಮಾಡಿದ್ರು ನಾಳೆಯಿಂದ ಆ ಡೂಟಿ ಹೋಗಬಾರ್ದು ನಾಳೆಯಿಂದ ಹಾಗೆ ಎಷ್ಟು ಜನ ಇದ್ದರು ಇದಾಕ್ಯುಮೆಂಟ್ಸ್ ಫೋಟೋ ಬರ್ತಾರೆ ಮಾತಾಡ್ತಾ ಇರೋದು ಯಾವ್ದೇನು ಸುವರ್ಣ ಆಗಲ್ಲ ಸುವರ್ಣ ಕಂಡು ಬರ್ತಾ ಇಲ್ಲ ಅವನ ಆ ಚೇಂಜ್ ಮಾಡಿ ನಾಳಿಂದ ಆ ಡೂಡ್ ಹೋಗ್ತ ಭರಪೂರ ಬಂದರೂ ಕುಡಿಲಿಕ್ಕೆ ನೀರಿಲ್ಲ ಎಂದು ಜನರು ಬೊಬ್ಬೆ ಹೊಡೆಯುತ್ತಿರಬಹುದು ಆದರೆ ನಗರಕ್ಕೆ ಕುಡಿಯುವ ನೀರು ಪೂರೈಕೆ ಮಾಡುವ ಮಾರಿಗದ್ದೆಯಲ್ಲಿನ ಪರಿಸ್ಥಿತಿಯೇ ಬೇರೆ ಅಲ್ಲಿ ನೀರು ಮೇಲೆ ಕೆತ್ತುವ ನಲ್ಲಿ ಸಂಪೂರ್ಣವಾಗಿ ಹೂಳು ತುಂಬಿದ್ದು ಇದನ್ನು ತೆಗೆಯಲು ಹನ್ನೆರಡು ಕೆಲಸಗಾರರು ದುಡಿಯುತ್ತಿದ್ದಾರೆ ಈ ಹಿನ್ನೆಲೆಯಲ್ಲಿ ಜುಲೈ ಹದಿನಾಲ್ಕರವರೆಗೂ ದಿನ ಬಿಟ್ಟು ದಿನ ನೀರು ಬಿಡಲಾಗುತ್ತಿದೆ ನಲ್ಲಿ ಎಷ್ಟು ಹೂಳು ತುಂಬಿದೆ ಮತ್ತು ಹೇಗೆ ಹೂಳು ತೆಗೆಯುತ್ತಿದ್ದಾರೆ ಎಂದು ನೋಡುವುದಾದರೆ ಇಲ್ಲೊಂದು ಚಿಕ್ಕ ವಿಡಿಯೋ ಇದೆ ನೋಡಿ ಪ್ರಭಾರ ಪೌರಾಯುಕ್ತ ಶಿವರಾಜ್ ಸೂಚನೆ ನೆಯಂತೆ ಇಂಜಿನಿಯರ್ ಸೂಪಿಯಾನಾ ನೇತೃತ್ವದಲ್ಲಿ ಈ ಕೆಲಸ ನಡೆಯುತ್ತಿದೆ ಶಾಸಕರಾದ ಭೇಮಣ್ಣಟಿ ನಾಯ್ಕ್ ಅವರು ಬೆಂಗಳೂರಿನಲ್ಲಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ನಿವಾಸಿಗಳ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸೇರಿದ ಸಾವಿರಕ್ಕೂ ಅಧಿಕ ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕರಿಸುವುದಾಗಿ ಭರವಸೆ ನೀಡಿದರಲ್ಲದೆ ಬೆಂಗಳೂರಿನಲ್ಲಿರುವ ನಮ್ಮ ಕ್ಷೇತ್ರದ ನಿವಾಸಿಗಳ ಪರವಾಗಿಯೂ ಸದಾ ನಾನು ಇರುತ್ತೇನೆ ಎಂದು ಹೇಳಿದರು ಶಿರಸಿಯ ಪ್ರಸಿದ್ಧ ಆಯುರ್ವೇದಿಕ್ ವೈದ್ಯರಾಗಿದ್ದ ಡಾಕ್ಟರ್ ಅರವಿಂದ್ ಗಣಪತ್ರಾವ್ ಪಟವರ್ಧನ್ ಅವರು ಇಂದು ಬೆಳಗ್ಗೆ ನಿಧನರಾಗಿದ್ದಾರೆ ಮೃತರು ತಮ್ಮ ಹುಟ್ಟುಹಬ್ಬದ ದಿನವೇ ಮೃತಪಟ್ಟಿರುವುದು ವಿಶೇಷವಾಗಿದೆ ಅವರ ಮತ್ತೊಂದು ವಿಶೇಷ ಎಂದರೆ ಅವರು ಶಿರಸಿಯ ಮೊದಲ ಬಿಎಎಂಎಸ್ ಆಯುರ್ವೇದಿಕ್ ವೈದ್ಯರಾಗಿರುವುದು ಅತ್ಯಂತ ಶಿಸ್ತು ಮತ್ತು ಸರಳತೆಯನ್ನು ಮೈಗೂಡಿಸಿಕೊಂಡಿರುವ ಮೃತರು ಆಯುರ್ವೇದಿಕ್ ವೈದ್ಯರಾದ ಡಾಕ್ಟರ್ ರವಿಕಿರಣ್ ಅವರ ತಂದೆಯಾಗಿದ್ದಾರೆ ಕುಟುಂಬದ ಮೂಲಗಳ ಪ್ರಕಾರ ಇಂದು ಸಂಜೆ ಆರು ಮೂವತ್ತರ ನಂತರ ನೆಮ್ಮದಿ ರುದ್ರಭೂಮಿಯಲ್ಲಿ ಮೃತರ ಅಂತ್ಯಕ್ರಿಯೆ ನೆರೆ ರಿಸಲಾಯಿತು ಎಂದು ಬಂದಿದೆ. ಕರ್ನಾಟಕದ ತಿರುಪತಿ ಎಂದೇ ಪ್ರಸಿದ್ಧ ಪಡೆದ ತಾಲೂಕಿನ ಶ್ರೀ ಕ್ಷೇತ್ರ ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ಬೆಳಗಾವಿಯ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾ ಸ್ವಾಮೀಜಿಗಳು ಭೇಟಿ ನೀಡಿ ಶ್ರೀದೇವರ ದರ್ಶನ ಪಡೆದರು ದೇವಾಲಯದ ಪರವಾಗಿ ನಾಗೇಂದ್ರ ಶೇಟ್ ಶ್ರೀಗಳನ್ನು ಬರಮಾಡಿಕೊಂಡರು ಶ್ರೀಗಳೊಂದಿಗೆ ಡಾಕ್ಟರ್ ಕುಮಾರ್ ರವೀಂದ್ರಕುಮಾರ್ ಗುಳೇದಗುಡ್ಡದ ಶ್ರೀಧರ್ ಶೇಟ್ ಎಂಕೆ ಹುಬ್ಬಳ್ಳಿ ಗಂಗಾಧರ್ ತುರಮರಿ ನಾಗೇಂದ್ರ ಉಪಸ್ಥಿತರಿದ್ದರು ಶಿಕ್ಷಣ ಕಲಿತ ಮಕ್ಕಳು ಸುಸಂಸ್ಕೃತರಾಗಿ ತಂದೆ ತಾಯಿಗೆ ನೋಡಿಕೊಂಡರೆ ಮಾತ್ರ ಕಲಿತು ಸಂಪಾದಿಸಿದ ಶಿಕ್ಷಣಕ್ಕೆ ನಿಜವಾದ ಅರ್ಥ ಬಂದಂತಾಗುತ್ತದೆ ಎಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಹೇಳಿದರು ಅವರಿಂದು ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶ್ರೀ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ವತಿಯಿಂದ ಪಠ್ಯಪುಸ್ತಕ ವಿತರಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಸದಸ್ಯರು ಮುಖ್ಯೋಧ್ಯಾಪಕರು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು ಎಲ್ಲಾ ಕೆಲಸ ದೊಡ್ಡ ವ್ಯಕ್ತಿ ಆದ ಮೊದಲನೇ ಕೆಲಸ ಏನಂದರೆ ನಿಮ್ಮ ತಂದೆ ತಾಯಿಯಿಂದ ನೀವು ವ್ಯಾಪಾರವಾಗಿ ನೋಡ್ಬೋದು ನಮ್ಗೆ ಬಹಳ ಕಡೆ ನೋಡಿದಾಗ ದುಃಖ ಬೇಡ ಇಲ್ಲೆಲ್ಲ ಕೆಲವು ಅನಾಥಾಶ್ರಮ ಆಗಿದೆ ಅಲ್ಲಿ ಹೋದಾಗ ಯಾಕಂತಂದ್ರೆ ಮಕ್ಕಳ ಸಲುವಾಗಿ ಎಲ್ಲಾ ದುಡಿದು ಪೈಸೆ ಮಾಡಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಒಳ್ಳೆ ನೌಕರಿ ಕೊಟ್ಟು ಒಳ್ಳೆ ಅವನಿಗೆ ದಾಂಪತ್ಯ ಜೀವನ ಬೆಳೆಸಿ ಅವರು ಪರಿಸ್ಥಿತಿ ಆಗಿದೆ ಅದು ಆಗ್ಬಾರ ಪದ್ಧತಿಗಳು ಅದು ಸರಿಯಲ್ಲ ಅರ್ಥ ಏನ ಕೇಳಿದ್ರೆ ಯಾವಾಗ ಅದಕ್ಕೇನು ಬೇರೆ ಅರ್ಥ ಇಲ್ಲ ಅರ್ಥ ಅಷ್ಟೇ ಹಾಗಾಗಿ ಆ ರೀತಿಯಲ್ಲಿ ನೀವು ಮಕ್ಕಳ ಬೆಳವಣಿಗೆ ಎಲ್ಲಿ ನಿಮ್ಮ ವಿಚಾರಗಳನ್ನು ಮಾಡಬೇಡ್ರಿ ನೀವು ಎಲ್ಲಿ ಎಲ್ಲಿರ್ತೀರ ನೀವು ಯಾವ ದೇಶದಲ್ಲಿ ಇರಲಿ ನೀವು ಎಲ್ಲಿ ಬೇಕಾದ್ರೂ ನಿಮ್ಮ ಅಪ್ಪ ಅಮ್ಮನಿಗೆ ಕರ್ಕೊಂಡು ನೀವು ಅವ್ರ ಜೊತೆಗೆ ನಿಮ್ಮ ಅವರ ಅಂತ್ಯದವರೆಗೂ ನಿಮ್ಗಾಗ ನಿಮ್ಗಾಗ ಅವರು ಇಡೀ ಜೀವನ ಭರತನ ಸೇವೆ ಮಾಡಿದ್ದಾರೆ ಅರಣ್ಯ ಇಲಾಖೆ ಕುಳುವೆ ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ಗ್ರಾಮಸ್ಥರ ಸಹಕಾರದಲ್ಲಿ ತಾಲೂಕಿನ ಬರೂರು ಸಮೀಪದ ರಾಜ್ಯ ಹೆದ್ದಾರಿಗೆ ವಾಲಿದ ಮರಗಳನ್ನು ಸೋಮವಾರ ತೆರವುಗೊಳಿಸಲಾಯಿತು ಸೊಣಗಿನ ಮನೆ ಉಂಚಳ್ಳಿ ಫಾಲ್ಸ್ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯ ತಾಲೂಕಿನ ಕೆಡಿಕುಳಿ ಬರೂರು ಭಾಗದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಅಕೇಶಿಯ ಮರಗಳು ರಸ್ತೆಗೆ ವಾಲಿದ್ದು ಇದರಿಂದ ಅಪಾಯ ಉಂಟಾಗುವ ಸಂಭವನೀಯ ಇರುವುದರಿಂದ ಮತ್ತು ಮರಗಳು ಉರುಳಿ ಬಿದ್ದು ವಿದ್ಯುತ್ ಕಂಬ ಹಾಗೂ ರಸ್ತೆ ಸಂಪರ್ಕ ಕಡಿತಗೊಳ್ಳುವ ಆತಂಕ ಇರುವ ಕಾರಣ ಮುನ್ನೆಚ್ಚರಿಕಾ ಕ್ರಮವಾಗಿ ಮರ ತೆರವು ಮಾಡಿ ಸಾರ್ವಜನಿಕರಿಗೆ ನಿರಾಂತಕವಾಗಿ ಓಡಾಡಲು ಅವಕಾಶ ಕಲ್ಪಿಸಲಾಯಿತು ಕುಳುವೆ ಗ್ರಾಮ ಪಂಚಾಯಿತಿ ಸದಸ್ಯ ಸಂದೇಶ್ ಭಟ್ ಬೆಳಕಂಡ ಅರಣ್ಯ ಇಲಾಖೆ ಹಾಗೂ ಎಸ್ಕಾಂ ಅಧಿಕಾರಿಗಳನ್ನು ಸಂಪರ್ಕಿಸಿ ವಿದ್ಯುತ್ ಲೈನ್ ತೆಗೆಸಿ ಮರಗಳನ್ನು ಕಟಾವು ಮಾಡಿ ತೆರವುಗೊಳಿಸುವಲ್ಲಿ ಮುತರ್ವರ್ಜಿ ವಹಿಸಿದರು ವಾಚರ್ ಅಣ್ಣಪ್ಪ ಹಾಗೂ ತಿಮ್ಮಪ್ಪ ನಾಯಕ್ ಬರೂರು ಮರಗಳ ಕಟಾವು ಮಾಡಿದರು ಮುಕ್ತಾಯವಾಯಿತು ಮುಂದಿನ ನಮಸ್ಕಾರ